Hi everyone, welcome back to our channel Roopasridhar. So ಬೆಳಿಗ್ಗೆನೇ ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ಆರಾಮಾಗಿ ಕೂತ್ಕೋಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ. ಆದರೆ ನಾವು ಮಾಡ್ಕೊಳ್ಳೋವಂಥ ಒಂದಷ್ಟು ಲೇಸಿನೆಸ್ಸಿಂದ ಕೆಲಸಗಳೆಲ್ಲ ಡಿಲೇ ಆಗ್ತಾ ಇರುತ್ತೆ. ಹಾಗಾದರೆ ಹೇಗೆ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಬೇಗ ಕೆಲಸ ಮುಗಿಸೋದು ಅಂತ ಈ ವಿಡಿಯೋದಲ್ಲೇ ನೋಡ್ತೀರಾ. ಸೊ ಕಾಫಿ ತಿಂಡಿ ಜೊತೆಗೆ ಎಲ್ಲ ಕೆಲಸನೂ ಆರಾಮಾಗಿ ನೀವು ಮುಗಿಸ್ಕೋಬಹುದು. ಆ ದಿನ ಶುರುವಾಗೋದೇ ಪ್ರತಿದಿನ ನನಗೆ ಈ ರೀತಿ ಇರುತ್ತೆ ಸ್ನೇಹಿತರೆ. ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಲ್ಲ ಅಂದರೆ ಈಚೆ ಏನೋ ಒಂಥರ ಅನಿಸ್ತಾ ಇರುತ್ತೆ. ಫ್ರೆಶ್ನೆಸ್ ಅನ್ನೋದೇ ಬೆಳಿಗ್ಗೆ ಇರುತ್ತಲ್ಲ, ಆ ಗಾಳಿ, ಆ ಒಂದು ಕೂಲ್ನೆಸ್, ಅದನ್ನೆಲ್ಲ ನಾವು ತೊಗೋಬೇಕಾಗುತ್ತೆ. ಆನಂತರ ನಮ್ಮ ದಿನನಿತ್ಯದ ದಿನಚರಿ ಏನಿರುತ್ತೆ ಅದನ್ನು ಶುರು ಮಾಡುವಂಥದ್ದು. ಸೊ ಗಿಡಗಳು, ಪಕ್ಷಿಗಳು, ಆಚೆ ವಾತಾವರಣ ಆಗಲಿ, ಸೊ ಇದನ್ನೆಲ್ಲ ನಾವು ಒಂದು ಸಲ ತೊಗೋಬೇಕು. ಸೊ ಇವಾಗ ದಿನನ ಶುರು ಮಾಡೋಣ ಬನ್ನಿ. ಕಿಟಕಿ ಬಾಗಿಲುಗಳನ್ನೆಲ್ಲ ಓಪನ್ ಮಾಡ್ತಾಯಿದ್ದೀನಿ. ಇವತ್ತು ಮಳೆ ಬರೋ ರೀತಿ ಇತ್ತು, ಬಿಸಿಲೇನಿರಲಿಲ್ಲ ಸ್ನೇಹಿತರೆ, ತುಂಬ ಕೂಲಾಗೇ ಇತ್ತು ಅಂತಲೇ ಹೇಳ್ಬಹುದು. ನನ್ನ ದಿನಚರಿ ಶುರುವಾಗುವಂಥದ್ದು ಕಿಚನಿಂದ. ಎಲ್ಲರ ಮನೇಲೂ ಆಚೆ ಬಾಗಿಲು ತಾರಿಸಿ ಆ ನಂತರ ಕಿಚನಿಗೆ ಬರ್ತಾರೆ. ಆದರೆ ನಮ್ಮ ಮನೇಲಿ ಹೇಗೆ ಅಂತ ಅಂದರೆ, ಫಸ್ಟು ನಾನು ಕಿಚನಲ್ಲಿ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿಟ್ಟು ಆ ನಂತರ ಬೇರೆ ಕೆಲಸನ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ನನ್ನ ಮಕ್ಕಳಿಗೆ, ನನ್ನ ಮಗಳಿಗೆ ಬಾಕ್ಸ್ ರೆಡಿ ಮಾಡಬೇಕು, ಟೈಮ್ ಆಗಿಬಿಡುತ್ತೆ ಅಂತೇಳಿ. ಸೊ ಇಲ್ಲಿಂದನೇ ಶುರು ಆಗೋಂಥದ್ದು. ಇಲ್ಲಿಂದ ಶುರುವಾಗಿ ಕೊನೆಗೆ ನಾವು ಮಲ್ಕೊಳ್ಳೋ ಟೈಮಲ್ಲೂ ಇಲ್ಲಿಂದನೇ ಎಂಡ್ ಆಗುತ್ತೆ ಅಂತಲೇ ಹೇಳ್ಬಿಟ್ಟು ಊಟ ಎಲ್ಲ ಮುಗಿಸಿ ಕ್ಲೀನೆಲ್ಲ ಮಾಡಿ ಆ ನಂತರ ಹೋಗಿ ಮಲ್ಕೊಳ್ಳೋ ಅಂಥದ್ದು. ಸೊ ಈಗ ಬಿಸಿನೀರನ್ನ ಕಾಯಿಸ್ಕೊತಾ ಇದ್ದೀನಿ, ಹಾಗೆ ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸೊ ಕೂಲಾಗಿ ತೊಗೋಬೇಕು ಸ್ನೇಹಿತರೆ. ಬೆಳಿಗ್ಗೆನೇ ಬೇಗ ಕೆಲಸಗಳನ್ನ ನಾವು ಮಾಡ್ಕೊಬೇಕಂದ್ರೆ ರಾತ್ರಿ ಅರ್ಧ ಕೆಲಸ ಮಾಡಿ ಮುಗಿಸಿ ಮಲ್ಕೊಬೇಕು. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಪಾತ್ರೆ ಎಲ್ಲ ತೊಳೆದು ನಾಳೆ ಏನು ತಿಂಡಿ ರೆಡಿ ಮಾಡ್ಕೊಬೇಕು ಅಂತ ಪ್ಲ್ಯಾನ್ ಇಟ್ಕೊಂಡು ಮಲ್ಕೊಂಡ್ರೆ ನಾಳೆ ದಿನ ತುಂಬ ಚೆನ್ನಾಗಿರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಟೆನ್ಷನ್ ಇರಲ್ಲ, ಆರಾಮಾಗಿ ಕೆಲಸನ ಮಾಡ್ಕೊಳ್ತಾ ಹೋಗ್ಬೋದು. ನಾನಿವತ್ತು ನನ್ನ ಮಗಳ ಬಾಕ್ಸ್ಗೆ ರವೆ ಇಡ್ಲಿನ ಮಾಡೋಣ ಅಂದ್ಕೊಂಡು ನೈಟೇ ಅಂದ್ಕೊಂಡಿದ್ದೆ. ಅದ್ರ ಜೊತೆಗೆ ಕಾಯಿ ಚಟ್ನಿ. ಸೊ ಹಾಗಾಗಿ ಇಲ್ಲಿ ರವೆ ಮತ್ತು ಸ್ವಲ್ಪ ಮೊಸರು, ಉಪ್ಪು ಇಷ್ಟನ್ನು ಹಾಕಿ ಇಟ್ಟಿದ್ದೀನಿ. ಇಲ್ಲಿ ನಾನು ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೆ, ಸ್ಲಿಮ್ ಮೇಲೆ ಇಟ್ಟಿದ್ದೆ, ಬಟ್ ಆದರೂ ಕೂಡ ಹಾಲು ಉಕ್ಕಿ ಬಂದಿದೆ. ಕೆಲವೊಂದು ಶುಭ ಶಕುನ ಅಂತ ಆದರೂ ಹೇಳ್ಬೋದು, ಇನ್ನು ಕೆಲವೊಂದು ಉರಿ ಜಾಸ್ತಿಯಾಗಿ ಬಂದಿರ್ಬೋದು. ಅದೇನೇ ಇರಲಿ, ನಮ್ಮ ಅನಿಸಿಕೆ ಅಭಿಪ್ರಾಯಗಳು ಮುಖ್ಯ ಆಗುತ್ತಲ್ವ. ಸೊ ನಾವು ಅಂದ್ಕೊಬೇಕು ಮನಸ್ಸಲ್ಲಿ ಹಾಲು ಚೆಲ್ಲೋಯ್ತು ಅಂತ ಬೇಜಾರು ಮಾಡ್ಕೊಂಡು ಕೂರೋದ್ಕಿಂತ ಏನೋ ಒಂದು ಒಳ್ಳೆಯದಾಗುತ್ತೆ, ಮನೇಲಿ ಹಾಲು ಉಕ್ಕೋದು ಒಳ್ಳೇದಲ್ವ. ಸೊ ಹಾಗಾಗಿ ಕೆಟ್ಟ ಶಕುನ, ಕೆಟ್ಟ ಘಟನೆಗಳು ನಡೆಯೋದಕ್ಕಿಂತ ಈ ಥರ ಒಳ್ಳೆ ಘಟನೆಗಳು ನಡೆದರೆ ಮನೇಲಿ ನೆಮ್ಮದಿ ಸಿಗುತ್ತೆ. ಈಗ ಎಲ್ಲೋ ಮನೆ ಹತ್ರ ಎಲ್ಲೋ ಕಾಗೆ ಕೂಗ್ತಿದ್ರೆ ತುಂಬ ಟೆನ್ಷನ್ ಆಗುತ್ತೆ, ಆ ದಿನ ಎಲ್ಲ ಯೋಚನೆ ಮಾಡ್ತೀವಿ, ನಮ್ಮ ಹತ್ರದಲ್ಲಿರೋರ್ಗೆ ಏನಾಗುತ್ತೋ ಅಂತ ಮನಸ್ಸಲ್ಲಿ ಒಂಥರ ಒದ್ದಾಡ್ತಿರುತ್ತೆ. ಅದಕ್ಕಿಂತ ಇದೆಲ್ಲ ಬೆಸ್ಟ್ ಅಲ್ವಾ. ಸೊ ಹಾಲು ಚೆಲ್ಲಿ ಒಂದು ಸ್ವಲ್ಪ ಹಾಲು ಚೆಲ್ಲಿ ವೇಸ್ಟ್ ಆದರೂ ಪರವಾಗಿಲ್ಲ, ಹಾಲು ಉಕ್ಕಿದೆ, ಮನೇಲಿ ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋದೊಂದು ನಂಬಿಕೆ ಇರುತ್ತಲ್ವ. ಸೊ ನಾನು ಈ ಥರ ಇದನ್ನೆಲ್ಲ ನಂಬ್ತೀನಿ. ಹಾಗಾಗಿ ನಿಮ್ಮ ಜೊತೆಯೂ ಕೂಡ ಹೇಳಿದೆ, ನೀವು ಅಷ್ಟೇ ಮನೇಲಿ ಹಾಲು ಚೆಲ್ತು ಅಂತ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳೋಕ್ಕಿಂತ ಅಷ್ಟು ಡೈಲಿ ಚೆಲ್ಲಲ್ಲ ಅಲ್ವಾ, ಅಪರೂಪಕ್ಕೆ ಏನೋ ಒಂದಿನ ಚೆಲ್ಲುತ್ತೆ ಅಂದರೆ ಅದೇನೋ ಒಳ್ಳೇದಾಗುತ್ತೆ ಮುಂದೆ ಅನ್ನೋ ಶುಭ ಶಕುನ ಅಂತಲೇ ಇರ್ಬೋದು. ಸೊ ಈಗ ಅದ್ರ ಜೊತೆಗೆ ಬೇಬಿಕಾರ್ನ್ ಮಂಚೂರಿನ ಮಾಡಿಕೊಡ್ತಾಯಿದ್ದೀನಿ. ಬೇಬಿಕಾರ್ನ್ ತರಿಸಿದೆ ಸ್ನೇಹಿತರೆ, ಅದನ್ನು ಕೂಡ ಸ್ವಲ್ಪ ಕಟ್ ಮಾಡಿ ಚೆನ್ನಾಗಿ ತೊಳೆದು ಕಟ್ ಮಾಡಿ ಸ್ವಲ್ಪ ಬೇಯಲಿಕ್ಕೆ ಇಟ್ಟಿದ್ದೀನಿ. ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಅದ್ರ ಜೊತೆಗೆ ನನ್ನ ಈಗ ಒಂದು ದಿನಚರಿ ಶುರುವಾಗಿರೋದು ಬಿಸಿನೀರು ಕುಡಿಯೋದು, ಸ್ವಲ್ಪ ವಾಕ್ ಮಾಡೋದು, ಎಕ್ಸಸೈಸ್ ಮಾಡೋದು, ಈ ರೀತಿ ಶುರುವಾಗಿದೆ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ, ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗಿರೋದ್ರಿಂದ ನಾನು ವಾಕ್ ಮಾಡೋದು ಎಂಥದ್ದೇ ಆಗಲಿ ಇದೆಲ್ಲ ರೂಢಿ ಮಾಡಿಕೊಳ್ಳೇಬೇಕು. ಬ್ಲಡ್ಡೆಲ್ಲ ಫುಲ್ ಕಡಿಮೆ ಇದೆ ನನಗೆ. ಹಾಗಾಗಿ ಕೆಲವೊಂದು ಅಭ್ಯಾಸಗಳನ್ನ ಚೇಂಜ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು. ಅದ್ರ ಜೊತೆಗೆ ನಾನಿಲ್ಲಿ ಕಾರ್ನ್ಫ್ಲೋರು ಮತ್ತು ಅಕ್ಕಿ ಹಿಟ್ಟು, ಸ್ವಲ್ಪ ಗರಂ ಮಸಾಲ, ಚಿಲ್ಲಿ ಪೌಡರು, ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಳ್ಳಿ, ನಾನು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಸೊ ಅದೆಲ್ಲ ಮಿಕ್ಸ್ ಮಾಡಿ, ನೀರು ಹಾಕಿ ಮಿಕ್ಸ್ ಮಾಡೋದಕ್ಕೆ ಹೋಗ್ಬೇಡಿ, ಹಾಗೆ ಡ್ರೈ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸೊ ಎಣ್ಣೆ ಕಾಯ್ದಿತ್ತು, ಇವಾಗ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ನ್ಯಾಕ್ಸ್ ಆಗಿ ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಮಕ್ಕಳಿಂದ ಹಿಡ್ದು ದೊಡ್ಡೋರವರೆಗೂ ಇಷ್ಟಪಡ್ತಾರೆ. ಸೊ ರವೆ ಇಡ್ಲಿ ಕೂಡ ರೆಡಿ ಆಗಿತ್ತು, ತುಂಬಾ ಚೆನ್ನಾಗಾಗಿತ್ತು. ಫಸ್ಟೆಲ್ಲ ನನಗೆ ರವೆ ಇಡ್ಲಿ ಮಾಡೋಕ್ಕೆ ಬರ್ತಿರಲಿಲ್ಲ, ನಿಜ ಹೇಳಬೇಕಂದ್ರೆ. ತುಂಬ ವೀಡಿಯೋಸ್ ಎಲ್ಲ ನೋಡಿ ನಾನು ಮಾಡ್ತಾಯಿದ್ದೆ, ಬಟ್ಟು ಎಲ್ಲ ಕಲಸೋಗ್ತಾಯಿತ್ತು, ಇಲ್ಲಾಂದರೆ ಫುಲ್ ಗಟ್ಟಿಯಾಗಿಬಿಡ್ತಿತ್ತು. ನಂಗೆ ಇಷ್ಟನೇ ಆಗ್ತಿರಲಿಲ್ಲ. ನಮ್ಮ ಮನೆಯವರು ನೀನು ರವೆ ಇಡ್ಲಿ ಮಾಡ್ಲಿಕ್ಕೆ ಟ್ರೈ ಮಾಡೋಕ್ಕೆ ಹೋಗಬೇಡ, ಸುಮ್ಮನೆ ರವೆ ಎಲ್ಲ ವೇಸ್ಟ್ ಮಾಡ್ತೀಯ ಅಂತ ಬೈತಾಯಿದ್ರು. ಸೊ ಅದಾದಮೇಲೆ ಕಲ್ತಂಥದ್ದು ನೋಡಿ, ಸ್ಟಾರ್ಟಿಂಗು ನಾವೇನೇ ಮಾಡಿದ್ರು ಕರೆಕ್ಟಾಗಿ ಬರಲ್ಲ, ನಾವು ಕಲಿಬೇಕಾದ್ರೆ ಹಂಗೆ ಹಿಂಗೆ ಬರದೆ ಆ ನಂತರ ನೀಟಾಗಿ ಕಲಿಯೋವಂಥದ್ದು. ಸೊ ಅಡುಗೆ ಕೂಡ ಹಾಗೆ, ಕೆಲಸ ಕೂಡ ಹಾಗೆ, ಎಲ್ಲವೂ ಕೂಡ ಹಾಗೇ. ಸ್ಟಾರ್ಟಿಂಗ್ ಏನೂ ಅಷ್ಟಾಗಿ ಗೊತ್ತಾಗಲ್ಲ, ಹೋಗ್ತಾ ಹೋಗ್ತಾ ನಾವೇ ಮೇಧಾವಿಗಳಾಗ್ಬಿಟ್ಟಿರ್ತೀವಿ, ಇನ್ನೊಬ್ರಿಗೆ ಹೇಳ್ಕೊಡೋ ರೀತಿಲಿ ಆಗ್ಬಿಟ್ಟಿರ್ತೀವಿ, ಕೆಲಸಗಳಲ್ಲೇ ಆಗಲಿ ನಿಜ ಜೀವನದಲ್ಲೇ ಆಗಲಿ ಹಾಗೆ. ಸೊ ಇಡ್ಲಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ಮತ್ತು ಇವಾಗ ನನ್ನ ಮಗಳನ್ನ ಎದ್ದೇಳಿಸಿ ಅವಳನ್ನ ರೆಡಿ ಮಾಡ್ತಾಯಿದ್ದೀನಿ. ಜಡೆ ಹಾಕಿ ನಾನು ಟಿಫನ್ ಬಾಕ್ಸ್ ರೆಡಿ ಮಾಡಿ ಕಳಿಸೋವಂಥದ್ದು. ಪಾಪು ಇನ್ನೂ ಮಲಗಿದ, ಅವ್ನು ಮಲಗಿದ್ರೆ ನನಗೆ ಸ್ವಲ್ಪ ಕೆಲಸ ಆಗುತ್ತಲ್ಲ, ಆರಾಮಾಗಿ ನಾನು ಇನ್ನೂ ಬೇಗನೆ ಕೆಲಸಗಳನ್ನ ಮಾಡ್ಕೋಬಹುದು. ಇವತ್ತು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡೋವಂಥದ್ದಿದೆ, ಸ್ವಲ್ಪ ಬಾಕ್ಸ್ಗೆಲ್ಲ ಖಾಲಿಯಾಗಿತ್ತು, ಐಟಮ್ಗಳೆಲ್ಲ ಫಿಲ್ ಮಾಡಿ ಇಡಬೇಕು, ಅದ್ರ ಕೆಲಸ ಎಲ್ಲ ಇವತ್ತು ಮುಗಿಸೋಣ ಅಂದ್ಕೊಂಡಿದ್ದೀನಿ. ಸೊ ನನ್ನ ಮಗಳಿಗೆ ಯಾಕೋ ಸ್ವಲ್ಪ ಕೋಲ್ಡ್ ಆಗಿತ್ತು ಅಂಥೇಳಿ ಶುಂಠಿ ಹಾಲನ್ನ ಕೊಟ್ಟಿದ್ದೀನಿ. ನನ್ನ ಮಕ್ಕಳಿಗೆ ಇದೇ ರೀತಿ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಈ ವೆದರು ಸ್ವಲ್ಪ ದಿನ ಬಿಸಿಲು ಬರೋದು, ಸಡನ್ನಾಗಿ ಮಳೆ ಬರುವಂಥದ್ದು, ಇಲ್ಲ ಕೂಲ್ ವೆದರ್ ಆಗುವಂಥದ್ದು ಈ ರೀತಿ ಇರುತ್ತೆ. ಆವಾಗ ನಾನು ಈ ರೀತಿ ಸ್ವಲ್ಪ ಶುಂಠಿ ಹಾಲು ಕೊಡುವಂಥದ್ದು, ಮೆಣಸಿನ ಹಾಲು ಕೊಡುವಂಥದ್ದು ಈ ರೀತಿಯಾಗಿ ಮಾಡ್ತೀನಿ. ಸ್ವಲ್ಪ ಕಫ ಏನಾದ್ರು ಇದ್ದರೆ ಅಲ್ಲೇ ಕಡಿಮೆ ಆಗಲಿ ಅಂತ. ಸೊ ನಾವು ಹೇಗಪ್ಪ ಕೆಲಸನ ಮುಗಿಸೋದು, ಆಮೇಲೆ ಮಾಡ್ಕೊಳ್ಳೋಣ ಬಿಡು, ಹೇಗೆ 9 ಗಂಟೆ 11 ಗಂಟೆ ಮಾಡ್ಕೊಳ್ಳೋಣ ಬಿಡು ಕೆಲಸನ ಅಂತೇಳಿ ಕೂತ್ಕೊಂಬಿಟ್ರೆ ಅದು ಮಾಡ್ಕೊಳ್ಳೋದು ನಮ್ಮದೇ ತಪ್ಪು. ಸೊ ಈಗ 9 ಗಂಟೇಲಿ ಕೆಲಸ ಮುಗಿಸಿದ್ರೆ 11 ಗಂಟೆಗೆ ಫ್ರೀ ಆಗುತ್ತಲ್ವ. ಸೊ ಬಿಸಿಲಿರೋ ಟೈಮಲ್ಲಿ ಕೆಲಸ ಮಾಡ್ಕೊಂಡು ಕೂರೋದ್ಕಿಂತ ಸೊ ತಂಪಾಗಿರೋಂಥ ಟೈಮಲ್ಲಿ ಏನು ಕೆಲಸ ಇರುತ್ತೆ ಅದನ್ನೆಲ್ಲ ಮುಗಿಸ್ಬಿಟ್ಟು ಆನಂತರ ನಾವು ಫ್ರೀ ಮಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಏನೋ ನಮಗಿಷ್ಟ ಆಗೋಂಥ ಕೆಲಸಗಳನ್ನ ಇಲ್ಲ ಟೈಮ್ ಸ್ಪೆಂಡ್ ಮಾಡೋದ್ರೆ ಒಳ್ಳೇದಲ್ವ. ಸೊ ಹಾಗಾಗಿ ನಾನೀಗ ನನ್ನ ಮಗಳನ್ನ ಕಳಿಸಿದ್ದಾಯಿತು. ಸೊ ಈಚೆ ಈ ರೀತಿಯಾಗಿ ಸ್ವಲ್ಪ ನೀರನ್ನು ಹಾಕಿ ರಂಗೋಲಿನ ಬಿಡ್ತಾಯಿದ್ದೀನಿ. ಇದು ನನಗೆ ತುಂಬಾ ಇಷ್ಟ ಈ ಥರ ಎಲ್ಲ ಮಾಡೋದು. ಅಂದ್ಕೊಳ್ತಾ ಇರ್ತೀನಿ ದೊಡ್ಡ ಜಾಗ ಇದ್ದು ದೊಡ್ಡ ದೊಡ್ಡ ರಂಗೋಲಿ ಬಿಡೋಕ್ಕೆ ಇಷ್ಟ ಅಂತ. ಬಟ್ ಬೆಳಿಗ್ಗೆನೇ ಅಷ್ಟೊತ್ತಿಗೆ ಕೆಳಗಡೆ ಎಲ್ಲ ಹೋಗಿ ನಾನು ನೀರೆಲ್ಲ ಹಾಕಿ ನಾನು ರಂಗೋಲಿ ಬಿಡೋಕ್ಕಾಗಲ್ಲ. ಮತ್ತು ತುಂಬ ಜನ ಓಡಾಡ್ತಿರ್ತಾರೆ, ಭಯ ಆಗುತ್ತೆ ನನಗೆ. ಸರ ಎಲ್ಲ ಹಾಕ್ಕೊಂಡಿರ್ತೀನಿ, ಚೈನ್ ಎಲ್ಲಿ ಕಿತ್ಕೊಂಡ್ಬಿಡ್ತಾರೋ ಅಂತ ಸ್ವಲ್ಪ ಭಯ ನನಗೆ. ಹಾಗಾಗಿ ನಾನು ಹೋಗಲ್ಲ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಆಗಲಿ, ಗೌರಿ ಹಬ್ಬದಲ್ಲಿ ಆಗಲಿ, ಮತ್ತು ಹೊಸ ವರ್ಷದಲ್ಲೆಲ್ಲ ಕೆಳಗಡೆ ಹೋಗಿ ನೀರೆಲ್ಲ ಹಾಕಿ ದೊಡ್ಡ ರಂಗೋಲಿನ ಬಿಡ್ತೀನಿ. ಆವಾಗ ನನ್ನ ಹಸ್ಬೆಂಡನ್ನ ಕರ್ಕೊಂಡು ಹೋಗ್ತೀನಿ. ನಾನು ಒಬ್ಬಳೇ ಅಂತೂ ಹೋಗಲ್ಲ, ನನಗೆ ಸ್ವಲ್ಪ ಭಯ, ಈ ಏರಿಯಾದಲ್ಲೆಲ್ಲ ಸ್ವಲ್ಪ ಭಯ ನನಗೆ. ಹಂಗಾಗಿ ಸೊ ಇವಾಗ ಈಚೆ ಕೆಲಸ ಆಯಿತು. ಮನೆಯಲ್ಲಿ ಒಳಗಡೆ ಕೆಲಸ ಏನಿರುತ್ತೆ, ಸ್ವಲ್ಪ ಕ್ಲೀನಿಂಗ್ ಎಲ್ಲ ಇತ್ತು, ತುಂಬ ಧೂಳು ಆಗ್ತಾನೇ ಇರುತ್ತೆ, ಡಸ್ಟು. ಸೊ ಮಕ್ಕಳಿರೋ ಮನೇಲಿ ಎಷ್ಟು ನೀಟಾಗಿ ಇಟ್ಕೊಂಡ್ರೂ ಕೂಡ ಗಲೀಜು ಆಗ್ತಾನೇ ಇರುತ್ತೆ. ಪೇಪರ್ ಅಂಟೋದೇ ಆಗಲಿ ಅದು ಇದು ಅಂಟ್ತಾನೆ ಇರ್ತಾರೆ, ಅದ್ರ ಜೊತೆಗೆ ಡಸ್ಟ್ ಅನ್ನೋದು ಬರ್ತಾನೆ ಇರುತ್ತೆ. ಸೊ ಈ ಡಸ್ಟೆಲ್ಲ ಹಂಗೆ ಬಿಟ್ಟರೆ ಮಕ್ಳಿಗೆ ಆರೋಗ್ಯಕ್ಕೆ ಹಾನಿಕಾರಕ ಅಲ್ವಾ. ಹಾಗಾಗಿ ಕ್ಲೀನ್ ಅದೆಲ್ಲ ನಮ್ಮ ರೆಸ್ಪಾನ್ಸಿಬಿಲಿಟಿ, ಇದನ್ನೆಲ್ಲ ನಾವೇ ಕೇರ್ ತೊಗೊಂಡು ನಾವೇ ಮಾಡಲೇಬೇಕು ಅದನ್ನು ಕಂಪಲ್ಸರಿ. ಹಾಗಾಗಿ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಮೇಲ್ಗಡೆ ಪಾಟ್ ಏನಿದೆ, ಸೊ ಅದನ್ನು ನನ್ನ ಹಸ್ಬೆಂಡ್ ಕೈಲಿ ಕ್ಲೀನ್ ಮಾಡಿಸ್ಕೊತೀನಿ. ನಾನು ಚೇರ್ ಮೇಲೆಲ್ಲ ಹತ್ತಿ ನಿಂತ್ಕೊಳ್ಳೋದೇ ಆಗಲಿ ಈ ಥರ ಮಾಡಿದ್ರೆ ಸ್ವಲ್ಪ ನಂಗೆ ತಲೆ ಸುತ್ತಂಗೆ ಆಗುತ್ತೆ. ಇತ್ತೀಚೆಗೆ ತುಂಬ ಪ್ರಾಬ್ಲಮ್ಗಳಾಗುತ್ತೆ. ಹಾಗಾಗಿ ನಾನು ಅದು ರಿಸ್ಕ್ ತೊಗೊಳೋದಕ್ಕೆ ಹೋಗಲ್ಲ. ಎಲ್ಲ ಕೆಲಸ ಆರಾಮಾಗಿ ನೀಟಾಗಿ ಮಾಡ್ಕೊತಾ ಹೋಗ್ತೀನಿ ಅಷ್ಟೇ. ಸೊ ಇದೆಲ್ಲ ಸುಮ್ಮ ಸ್ವಲ್ಪ ಧೂಳು ಆಗಿತ್ತು ಅಂಥೇಳಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿದಲ್ಲೇ ವಾರಕ್ಕೊಂದು ಸಲ ಮಾಡ್ಕೊತೀನಿ ಅಷ್ಟೇ ನಾನು.
ಜಾಸ್ತಿ ನಾನು ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ, ಯಾಕಂದರೆ ಕೆಲಸ ರಾಶಿ ರಾಶಿ ಇರುತ್ತೆ ನನಗೆ. ಸೊ ಎರಡು ಮಕ್ಕಳು ನೋಡಿಕೊಂಡು, ವಯಸ್ಸಾಗಿರೋ ಮಾವ ಅವ್ರು ನೋಡಿಕೊಂಡು, ನಾವು ಯೂಟ್ಯೂಬ್ ಮಾಡಿಕೊಂಡು ಇದೆಲ್ಲ ಕೆಲಸ ಮುಗಿಸ್ಕೋಬೇಕಂದ್ರೆ ಎಲ್ಲನೂ ಒಂದೇ ದಿವಸ ನಾನು ಮಾಡಲಿಕ್ಕಾಗಲ್ಲ. ಡೈಲಿ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ತಾ ಹೋಗ್ತೀನಿ ಮತ್ತು ಕೆಲಸನ ಮುಗಿಸ್ತೀನಿ. ಪೆಂಡಿಂಗ್ ಇಡೋಕ್ಕೆ ಹೋಗಲ್ಲ ಜಾಸ್ತಿ. ಒಂದು 5 ದಿನ 10 ದಿನ ಪೆಂಡಿಂಗ್ ಇಟ್ಟರೆ ಅದು ಏನಾಗ್ಬಿಡುತ್ತೆ ಗೊತ್ತಾ, ನಮಗೆ ಯೋಚನೆ ಶುರು ಆಗುತ್ತೆ. ಕೆಲಸ ಇದೆಯಲ್ಲಪ್ಪ, ಏನು ಮಾಡೋದು, ಈ ಕೆಲಸ ಮುಗಿಸಿಲ್ಲ ಅಂತ ನಮಗೆ ಟೆನ್ಷನ್ ಆಗ್ತಾಯಿರುತ್ತೆ, ಅದನ್ನೇ ಯೋಚನೆ ಮಾಡ್ತಾಯಿರ್ತೀವಿ. ಅದಕ್ಕೋಸ್ಕರ ಟೈಮ್ ಸಿಕ್ಕಿದಾಗ ನಾವು ಪೆಂಡಿಂಗ್ ಇಟ್ಟಿರೋ ಕೆಲಸನ ಮುಗಿಸ್ಕೊಬೇಕಾಗತ್ತೆ. ಅದಾದಮೇಲೆ ನಾನು ತೊಳೆದಿಟ್ಟಿರೋಂಥ, ರಾತ್ರಿಯೇ ತೊಳೆದಿಟ್ಟಿರೋಂಥ ಪಾತ್ರೆನ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಊಟ ತಿಂದಿರೋ ಪಾತ್ರೆಗಳು ಹಂಗೆ ಇಟ್ಟಿರ್ತೀನಿ, ಅದನ್ನು ತೊಳೆಯೋಕ್ಕೆ ಹೋಗಲ್ಲ. ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಇಷ್ಟೊತ್ತಲ್ಲಿ ತೊಳಿಬೇಡ ಪಾತ್ರೆನ ಅಂಥೇಳಿ. ಹಾಗಾಗಿ ಅದನ್ನು 4-5 ಪ್ಲೇಟು ತಟ್ಟೆ ಹಾಗೆ ಇಟ್ಟಿರ್ತೀನಿ, ಅದನ್ನು ಇವಾಗ ತೊಳ್ಕೊಳ್ತೀನಿ. ನಾಷ್ಟ ಎಲ್ಲ ಆಗುತ್ತಲ್ಲ, ಸೊ ಅದ್ರ ಜೊತೆಗೆ ಇದನ್ನು ಪಾತ್ರೆ ಆಗಿರುತ್ತೆ. ಸೊ ಇದನ್ನೆಲ್ಲ ತೊಳೆದಿಟ್ಬಿಟ್ರೆ ಆಲ್ಮೋಸ್ಟ್ ಕೆಲಸ ಆಗುತ್ತೆ. ಇದಾದಮೇಲೆ ಟಿಫನ್ ಬಾಕ್ಸ್ ರೆಡಿ ಮಾಡುವಂಥದ್ದು. ಮಗಳಿಗೆ ಮಾತ್ರ ರವೆ ಇಡ್ಲಿ ಮಾಡಿದೆ ನಾನು. ನಮಗೆ ಇವತ್ತು ಖಾರ ಪೊಂಗಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ಚಟ್ನಿ ಹೇಗಿದ್ರೂ ಮಾಡಿದ್ದೀನಲ್ವ, ಅದಕ್ಕೆ ಖಾರ ಪೊಂಗಲ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ನನಗೆ. ಸೊ ಚಟ್ನಿ ಕೂಡ ಖಾಲಿ ಆಗುತ್ತೆ. ಈ ಥರ ಪ್ಲ್ಯಾನ್ ಮಾಡ್ಕೊಳ್ತೀನಿ ನಾನು. ಸೊ ನಾನೇನು ಮಾಡ್ತೀನಿ ಗೊತ್ತಾ, ಒಂದಷ್ಟು motivation ವಿಡಿಯೋನ ಮಾಡ್ತೀನಿ. ಸೊ ಇದು ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ನನ್ನ ದಿನಚರಿಗೆ ಆ್ಯಡ್ ಮಾಡ್ಕೊಂಡಿರೋ ಅಂಥದ್ದು ಒಂದಷ್ಟು kitchentips ಆಗಲಿ, ಮನೆ ಹೋಮ್ ಡೆಕೋರೇಷನ್ ಮಾಡುವಂಥದ್ದಾಗಲಿ, ಸಾಕಷ್ಟು ವಿಡಿಯೋಗಳಿದೆ ರೀ ಯೂಟ್ಯೂಬಲ್ಲಿ. ಸೊ ಅದನ್ನೆಲ್ಲ ನೋಡಿ ನಾವು ಕಲಿಬೇಕು. ನಾವು ಆಟೋಮೆಟಿಕ್ಕಾಗಿ ನಮ್ಮ ಮೈಂಡ್ಸೆಟ್ ಚೇಂಜ್ ಆಗಿಬಿಡುತ್ತೆ ಗೊತ್ತಾ. ನೀವು ಒಂದು ಸಲ ಟ್ರೈ ಮಾಡಿ ಈ ಥರ ಯಾವುದಾದ್ರೂ ಒಂದು ಮೋಟಿವೇಟ್ ವೀಡಿಯೋನ ನೋಡಿದ್ರೆ ನಮಗೆ ಗೊತ್ತಿಲ್ಲ ಮೋಟಿವೇಟ್ ಆಗಿರ್ತೀವಿ. ನೆಕ್ಸ್ಟ್ ಡೇ ನಮ್ಮ ಕೆಲಸ ಏನಿರುತ್ತೆ ಅದು ಫುಲ್ ಕಂಪ್ಲೀಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ನೀಟಾಗಿ ಮಾಡ್ಕೊಳ್ತಾ ಹೋಗ್ತಾ ಇರುತ್ತೆ. ಸೊ ಬೆಳಿಗ್ಗೆನೇ ನೋಡಿ ನಾನು 9:30 ಅಷ್ಟರಲ್ಲೇ ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲನೂ ಮುಗಿಸ್ಕೊಂಡೆ ನಾನು. ಸೊ ಏನಾಗ್ಬಿಡುತ್ತೆ ಅಂದರೆ, ಕೆಲಸ ಬಿಡು ಆಮೇಲೆ ಮಾಡೋಣ ಅಂದ್ಕೊಂಡು ಕೂತ್ಕೊಂಡ್ರೆ ಅದು ನಾವು ಮಾಡ್ಕೊಳ್ಳೋ ಅಂಥ ತಪ್ಪೆ. ಆ್ಯಕ್ಚುಲಿ ಕೆಲಸ ಇದೆ, ಕೆಲಸ ಇದೆ, ಎಲ್ಲರ ಮನೇಲೂ ಇರುತ್ತೆ ಕೆಲಸ, ಇನ್ನು ನಮ್ಮ ಮನೇಲೇ ಮಾತ್ರ ಅಲ್ಲ, ಪ್ರತಿಯೊಬ್ಬರ ಮನೇಲೂ ಕೆಲಸ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ಯಾವ ರೀತಿ ಪ್ಲ್ಯಾನ್ ಮಾಡಿಕೊಂಡು ನಾವು ಅಚ್ಚುಕಟ್ಟಾಗಿ ಮಾಡ್ತೀವಿ ಅನ್ನೋದು ಮೇನ್ ಇಂಪಾರ್ಟೆಂಟು. 24 ಅವರ್ ಸೊ ಅಷ್ಟೂ ನಾವು ಪ್ಲ್ಯಾನ್ ಮಾಡಬೇಕಾಗುತ್ತೆ. ಸೊ ಪ್ಲ್ಯಾನ್ ಮಾಡಿಯೇ ಕೆಲಸನ ಮುಗಿಸ್ಬೇಕು ನಾವು, ಗೊತ್ತಾ. ಇಲ್ಲ ಅಂತ ಅಂದರೆ ಏ ಇರುತ್ತೆ ಬಿಡು ಅಂದ್ಕೊಂಡು ಹೋದರೆ ಅದು ತುಂಬ ನಮಗೆ ಬರ್ಡನ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾನು ಈ ರೀತಿ ಇನ್ನು ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಲ್ಲ, ಸೊ ನನಗೆ ನೆಕ್ಸ್ಟ್ ಡೇ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಇದನ್ನು ಪೆಂಡಿಂಗ್ ಇಟ್ಟರೆ ನಾಳೆ ಅದ್ರ ಜೊತೆಗೆ ಇದೊಂದು ಆ್ಯಡ್ ಆಗಿರುತ್ತೆ, ಸೊ ಅಲ್ವಾ. ಹಾಗಾಗಿ ಟೈಮ್ ಇದ್ದರೆ, ನಿಮ್ಗೆ ಶಕ್ತಿ ಇದ್ದರೆ ಅಲ್ಲಿದ್ದ ಕೆಲಸನ ಅಲ್ಲೇ ಮುಗಿಸಿ. ಇಲ್ಲ ಆಗ್ತಾ ಇಲ್ವಾ, ತುಂಬ ಮನ್ಸಿಗೆ ಬೇಜಾರಾಗ್ತಿದೆಯಾ, ಕೆಲಸ ಮಾಡೋಕ್ಕೆ ಶಕ್ತಿ ಇಲ್ವಾ, ನೆಕ್ಸ್ಟ್ ಡೇ ಮಾಡ್ಕೊಳ್ಳಿ. ಸೊ ಈ ರೀತಿನ ಮಾಡ್ತಾ ಹೋಗ್ತೀನಿ ನಾನು. ಸೊ ಹಾಗಾಗಿ ಎಲ್ಲ ಕಂಪ್ಲೀಟಾಗಿ ಚೆನ್ನಾಗಿ ಹೋಗ್ತಾ ಇರುತ್ತೆ.
ನಾನು ಹಾಗೆ ಸ್ವಲ್ಪ ಮೊಳಕೆ ಕಾಳೆಲ್ಲ ನೆನೆ ಹಾಕಿದ್ದೆ, ಅದನ್ನು ಕೂಡ ಇವಾಗ ತೋರಿಸ್ತಾ ಇದ್ದೀನಿ, ಚೆನ್ನಾಗಾಗಿದೆ. ಇನ್ನು ನಮ್ಮ ಮನೆಯವ್ರು ಸ್ಕೂಲಿಂದ ನನ್ನ ಮಗಳನ್ನ ಬಿಟ್ಬಿಟ್ಟು ಬಂದೇ ಇಲ್ಲ. ಸೊ ಅಷ್ಟರೊಳಗಡೆ ಇಷ್ಟು ಕೆಲಸನ ನಾನು ಮುಗಿಸಿದ್ದೀನಿ ಅಂದರೆ, ಸೊ ಅವರು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬರ್ತೀನಿ ಅಂತ ಹೇಳಿದರು. ಸರಿ, ಅವ್ರು ಬರಲಿ, ಬರೋಷ್ಟರಲ್ಲಿ ನಾನು ಇಷ್ಟು ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮಾಡಿಕೊಂಡೆ. ನನ್ನ ಮಗ ಮಲಗಿದ್ರೆ ಆಲ್ಮೋಸ್ಟ್ ನನಗೆ ಬೇಗನೆ ಕೆಲಸ ಎಲ್ಲ ಮುಗಿಸ್ಬಿಡ್ತೀನಿ. ಕೆಲವೊಮ್ಮೆ 11 ಗಂಟೆಗೂ ಅಷ್ಟರಲ್ಲೇ ನಾನು ಮಧ್ಯಾಹ್ನದ ಅಡುಗೆನೂ ಕೂಡ ರೆಡಿ ಮಾಡಿ ಇಟ್ಬಿಡ್ತೀನಿ. ಸಾಂಬಾರೆಲ್ಲ ಪಲ್ಯ ಎಲ್ಲ ರೆಡಿ ಮಾಡಿ ಇಟ್ಬಿಟ್ರೆ 1 ಗಂಟೆಗೆ ನಾನು ಮುದ್ದೆನೋ ರೈಸ್ಗೋ ಇಡ್ತೀನಿ. ಸೊ ಈ ರೀತಿ ಮಾಡ್ಕೊಳ್ತೀನಿ. ಇವತ್ತು ಸ್ವಲ್ಪ ಸ್ಟೋರೇಜ್ ಎಲ್ಲ ಖಾಲಿಯಾಗಿತ್ತು, ಐಟಮ್ಗಳೆಲ್ಲ ಫಿಲ್ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ಕೇರಿ ಆಮೇಲೆ ಎಲ್ಲನೂ ಎತ್ತಿಟ್ಕೊಳ್ತಾ ಇದ್ದೀನಿ. ಹೊಟ್ಟೆ ಏನಾದ್ರು ಇದ್ದರೆ, ಹುಳ ಏನಾದ್ರು ಇದ್ದರೆ ಹೋಗಲಿ ಅಂತೇಳಿ ಅಷ್ಟೇ. ಈ ಅಕ್ಕಿ ಹುಳ ಎಲ್ಲ ಕೆಲವು ಟೈಮ್ ಬಂದ್ಬಿಡುತ್ತಲ್ಲ, ಸೊ ಹಾಗಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಕ್ಕಿಗೆ ಹುಳ ಬರಬಾರ್ದು ಅಂದರೆ ಸೊ ಈ ಒಂದು ಟಿಪ್ಪನ್ನು ಯೂಸ್ ಮಾಡಿ, ಖಂಡಿತವಾಗ್ಲೂ ವರ್ಕ್ ಆಗುತ್ತೆ ಸ್ನೇಹಿತರೆ. ನಾನು ಇದೇ ರೀತಿ ಮಾಡೋವಂಥದ್ದು. ಆದರೆ ಸೊಸೈಟಿ ಅಕ್ಕಿ ಬರುತ್ತಲ್ಲ, ಅದರಲ್ಲಿ ಸ್ವಲ್ಪ ಹುಳ ಇರುತ್ತೆ. ಆದರೂ ನಾವೇನೇ ಲವಂಗ ಹಾಕಿದ್ರೂ ಅದು ಹೋಗಿರಲ್ಲ. ಅದರಿಂದ ನಾವು ಡೈಲಿ ತಿನ್ನುವಂಥ ಈ ಬುಲೆಟ್ ರೈಸ್ಗೆಲ್ಲ ಬಂದ್ಬಿಡುತ್ತೆ. ಹಾಗಾಗಿ ನಾನು ಈ ಥರ ಲವಂಗ ಎಲ್ಲ ಹಾಕಿಟ್ರೆ ಸೊ ಹುಳ ಬರಲ್ಲ. ಸೊ ಇವತ್ತಿನ motivation ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.